ಎಲ್ಲರಿಗೂ ನಮಸ್ಕಾರ. ಸಾಯಂಕಾಲ ದೀಪ ಹಚ್ಚಿದ ನಂತರ ಆರತಿ ಹಾಡುಗಳನ್ನು ಮಹಾಲಕ್ಷ್ಮಿಗೆ ಹಾಡ್ತಕ್ಕಂಥದ್ದು ಒಂದೆರಡು ಹಾಡನ್ನು ಹಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕನ್ನು ಕೊಡಿ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ನಮಸ್ಕಾರಗಳು. ಇಲ್ಲಿ ಮಹಾಲಕ್ಷ್ಮಿಗೆ ನಾವು ಪೂಜೆ ಮಾಡಿದ ನಂತರ ಈ ಒಂದು ಸೋಬಾನೆ ಹಾಡನ್ನು ನಾವು ಹಾಡ್ಬೋದು. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಸಿದ ಶ್ರೀಗಂಧ ಪರಿಮಳವು, ಲೇಸಾಗಿ ಪದ್ಮಹಾವಿಗೆಯನ್ನು ಧರಿಸಿದ ವಾಸುದೇವನಿಗೂ ವನಿತೆ ಶ್ರೀಲಕ್ಷ್ಮಿಗೂ ಬಾಸಿಗದಾರತಿಯ ಬೆಳಗೀರೆ, ಬಾಸಿಗದಾರತಿಯ ಬೆಳಗೀರೆ ಶೋಭಾನೆ. ಕಾಲಲ್ಲಿ ಕಿರುಗೆಜ್ಜೆ ನೀಲ ಬಾವುಲಿ, ನೀಲವರ್ಣದ ನಾಟಗಳಾಕುವ ನಮ್ಮ ಭಾವಜನಯ್ಯ ಭಾವ ಗೋಪಾಲಗೆ, ನೀಲವರ್ಣನಿಗೆ ವನಿತೆ ಶ್ರೀಲಕ್ಷ್ಮಿಗೆ ನೀಲದಾರತಿಯ ಬೆಳಗೀರೆ ಶೋಭಾನೆ ಶೋಭಾನೆ. ಶೋಭಾನೆ ಕುಂಕುಮ ಕಸ್ತೂರಿ ಪರಿಪರಿಣಾಮ, ಶಂಖಚಕ್ರವನ್ನೇ ಧರಿಸಿದ ನಮ್ಮ ಬಿಂಕದಿಂದಲಿ ನಾಟ್ಯವನಾಡು ನಾಡು ಆಡುತ್ತಾ ಪಂಕಜನಾಭನಿಗೆ ವನಿತೆ ಶ್ರೀಲಕ್ಷ್ಮಿಗೆ ಶೋಭಾನೆ ಕುಂಕುಮದಾರತಿಯ ಬೆಳಗೀರೆ ಶೋಭಾನೆ. 16,000 ಶ್ರೀಯನೊಡಗೊಂಡು ಚದುರಂಗ ಪಗಡೆಯ ನಾಡಿದ ನಮ್ಮ ಮದನ ಮೋಹನ ದೇವಾಯದೆಯಲ್ಲಿ ಕೌಸ್ತುಭವ ಮಸುಸು ಮಧುಸೂದನನಿಗೆ ವನಿತೆ ಶ್ರೀಲಕ್ಷ್ಮಿಗೆ ಸುಧಾ ಸುದತಿಯಾರತಿ ಬೆಳಗೀರೆ ಶೋಭಾನೆ. ತತ್ತಿಸ ಕೋಟಿ ದೇವರ್ಗಳನೊಡಗೊಂಡು ಅತ್ತವತಾರ ತೊಳಲಾಡಿದ ನಮ್ಮ ಸತ್ಯಭಾಮೆ ಪ್ರಿಯ ಪುರಂದರ ವಿಠಲಗೆ, ನಮ್ಮ ಸತ್ಯಭಾಮೆಯ ಪ್ರಿಯ ಪುರಂದರ ವಿಠಲಗೆ, ನಿತ್ಯೋತ್ಸಮನಿಗೆ ವನಿತೆ ಶ್ರೀಲಕ್ಷ್ಮಿಗೆ ಮುತ್ತಿನಾರತಿಯ ಬೆಳಗೀರೆ, ಮುತ್ತಿನಾರತಿಯ ಬೆಳಗೀರೆ ಶೋಭಾನೆ ಶೋಭಾನೆ. ಇದು ಆರತಿ ಹಾಡು. ನೀವು ಸಂಜೆ ಪೂಜೆಯ ಸಮಯದಲ್ಲಿ ಶುಕ್ರವಾರ ಮಂಗಳವಾರ ಹಾಡಿ ಲಕ್ಷ್ಮೀ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ತಮಗೆ ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಮಸ್ತೆ.